ಬಿ ಜೆ ಪಿಯವರಿಗೆಲ್ಲ ಹುಚ್ಚಿಡಿದಿದೆ. ಈ ದೇಶದಲ್ಲಿ ಯಾರು ನೆಮ್ಮದಿಯಾಗಿರಬಾರ್ದು, ಈ ರಾಜ್ಯದಲ್ಲಿ ಯಾರು ನೆಮ್ಮದಿಯಾಗಿರಬಾರ್ದು, ಬರೀ ಗಲಾಟೆ ಮಾಡ್ಕೋಬೇಕು, ವಿಶ್ವಾಸ ತಿಂಡಿ ಊಟಕ್ಕೆ ಹೋಗಿರ್ತಾರೆ, ಅದನ್ನೇ ರಾಜಕೀಯ ಬಣ್ಣ ಕಟ್ಟೋದು. ಯಾವುದೇ ಕಾರಣಕ್ಕೂ ಬದಲಾವಣೆ ಸದ್ಯಕ್ಕಿಲ್ಲ.
ಎಲ್ಲಿ
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಬಿ ಜೆ ಪಿಯವರಿಗೆ ಅಭಿವೃದ್ಧಿ ವಿಚಾರ ಮಾಡೋದ್ರ ಬಗ್ಗೆ ಚಿಂತೆ ಇಲ್ಲ. ಸುಮ್ಮನೆ ಏನಾದರೂ ಹುಚ್ಚುಚ್ಚುನಾಗಿ ಸ್ಟೇಟ್ಮೆಂಟ್ ಕೊಟ್ಟು ಎಲ್ಲ ಎಲ್ಲರೂ ನಿಮ್ಹಾನ್ಸಿಗೆ ಹೋಗಿ ಸೇರ್ಬೇಕು ಅವರೆಲ್ಲ. ಅಶೋಕ, ಪಶೋಕ, ರವಿ, ಪವಿ ಎಲ್ಲ. ಏಕೆಂದರೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಅಂದರೆ ನೌಕರ ಸಂಬಳ ನಾವು ಜಾಸ್ತಿ ಮಾಡಬೇಕು. ಬಸ್ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ. ಈ ಪೆಟ್ರೋಲ್ ರೇಟು ಅಂದರೆ ಕೇಂದ್ರ ಸರ್ಕಾರ ಅವರೇ ಇರೋದಲ್ಲ, ಪೆಟ್ರೋಲ್ ಡೀಸೆಲ್ ಕಮ್ಮಿ ಮಾಡಲಿ ತಾಕತ್ತಿದ್ರೆ. ಅದು ಮಾಡೋ ಯೋಗ್ಯತೆ ಇಲ್ಲ ಅವರಿಗೆ. ಬರೀ ಸುಮ್ಮನೆ ಕಾಂಗ್ರೆಸ್ ಬಗ್ಗೆ ನಾವು ಅಭಿವೃದ್ಧಿ ಸಹಿ ನೋಡಿ ಸಹಿಸಲಾರ್ದೇ ಈ ಹೊಟ್ಟೆ ಉರ್ಕೊಂಡು ಸಾಯ್ತಿದ್ದಾರೆ.
ಸರ್, ಗ್ಯಾರಂಟಿ ಯೋಜನೆಯಿಂದ ಇದಕ್ಕೆ ಹೊಡೆತ ಬೀಳ್ತಿದೆ ಅಂತ ಅವರು ಆರೋಪ ಮಾಡ್ತಾರೆ.
ಗ್ಯಾರಂಟಿ ಯೋಜನೆ ಅದೇ ಸಪ್ರೇಟು, ಇದೇ ಸಪ್ರೇಟು. ಅದು ದೃಢೀಕರಣ ಯಾವ ರೀತಿ ಮಾಡಬೇಕು ಅಂತ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ, ಅದ್ರ ಪ್ರಕಾರ ಮಾಡ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಸಿ ಎಂ ಬದಲಾವಣೆ ಚರ್ಚೆ ಕೇಳಿ ಬರ್ತಿದೆ, ಜಾರಕಿಹೊಳಿ ಸಪರೇಟ್ ಸಭೆ ಕರೆದಿದ್ದಾರೆ ಅಂತ ಹೇಳ್ತಿದ್ದಾರೆ.
ಅವೆಲ್ಲ ಅಂತೆ ಕಂತೆ, ನಮ್ಮಲ್ಲಿ ಯಾವುದೂ ನಡೆದಿಲ್ಲ. ನೀವು ಟಿ ವಿನವ್ರು ಏನು ಮಾಡ್ತೀರ ಅಂದರೆ ಯಾರೋ ನಾಲ್ಕು ಜನ ಎಲ್ಲರೂ ಸೇರ್ಕೊಂಬಿಟ್ರೆ ನಾಲ್ಕು ಜನ ಸೇರ್ಕೊಂಡ್ರು ಅಂತಾರೆ. ಈಗ ನೀವು ನಾಲ್ಕು ಜನ ಟಿ ವಿಯವರೆಲ್ಲ ಊಟಕ್ಕೆ ತಿಂಡಿಗೆ ಸೇರ್ಕೊಂಡ್ರೆ ಅದಕ್ಕೆ ಏನು ಹೇಳಬೇಕು? ಏನೋ ಒಂದು ವಿಶ್ವಾಸದಲ್ಲಿ ಊಟ ತಿಂಡಿಗೆ ಹೋಗ್ತೀರಾ, ಹಾಗೆ ಅವರು ಯಾರು ವಿಶ್ವಾಸ ತಿಂಡಿ ಊಟಕ್ಕೆ ಹೋಗಿರ್ತಾರೆ. ಅದನ್ನೇ ರಾಜಕೀಯ ಬಣ್ಣ ಕಟ್ಟೋದು. ಯಾವುದೇ ಕಾರಣಕ್ಕೂ ಬದಲಾವಣೆ ಸದ್ಯಕ್ಕಿಲ್ಲ.
ಸರ್, ಇದು ಕೆ ಪಿ ಸಿ ಅಧ್ಯಕ್ಷರು ಬದಲಾವಣೆ ಇದೆ ಅಂತ ಹೇಳ್ತಿದ್ರು ಸರ್ ಜಾರಕಿಹೊಳಿ ಅವರು.
ಅದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಗೊತ್ತು,
ಹೈಕಮಾಂಡ್
ಹ್ಞೂ
ನಮ್ಮ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವು ಬದ್ಧರು, ಡಿ ಕೆ ಶಿವಕುಮಾರ್ ಬದ್ಧರು.
ಸೊ ಅವ್ರಿಗೆ ಇನ್ನು ಮಿನಿಸ್ಟರ್ ಪೋಸ್ಟ್ ಸಿಕ್ಕಿಲ್ಲ ಅಂತ ತಮಗೂ ಕೂಡ ಸಿಗಬೇಕಾಗಿತ್ತು, ಸಾಕಷ್ಟು ಅಭಿಮಾನಿಗಳು ಒತ್ತಾಯ ಮಾಡ್ತಿದ್ದಾರೆ.
ಈಗ ಏನು ಮಾಡ್ತೀರಾ, ಎಲ್ಲರಿಗೂ ಅಧಿಕಾರ ಕೊಡೋಕ್ಕೆ ಆಗಲ್ಲ. ನೂರ ಮೂವತ್ತಾರು ಜನಕ್ಕೂ ಅಧಿಕಾರ ಕೊಡೋಕ್ಕಾಗಲ್ಲ. ಪ್ಲಸ್ ಈಗ ಎರಡು ನೂರ ಮೂವತ್ತೆಂಟು, ಎಲ್ಲರಿಗೂ ತೃಪ್ತಿ ಮಾಡೋಕ್ಕೆ ಎಷ್ಟಾಗುತ್ತೆ? ಮೂವತ್ತು ಮೂವತ್ತೈದು ಮೂವತ್ತ್ಮೂರು ಜನ ಕ್ಯಾಬಿನೆಟ್ನೊಳಗೆ ತಗೋಬೋದು, ಇನ್ನು ಉಳಿದವರಿಗೆ ಕೊಡೋಕ್ಕಾಗಲ್ಲ. ಆದರೂ ಹಿರಿಯತನ ನೋಡಿ ಜಾತಿ ಆಧಾರದ ಮೇಲೆ ನೋಡಿ ಕೊಡ್ತೀವಿ.
ಸರ್, ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಂತ
ಈಗ ಒಂದು ಅವಾಚ್ಯ ಶಬ್ದಗಳನ್ನು ಕೂಡ ಎಲ್ಲ ನಿಲ್ಲಿಸಿದ್ದಾರೆ. ಸೊ
ಅವರಿಗೆಲ್ಲ ಹುಚ್ಚಿಡ್ದಿದೆ ರೀ, ಬಿ ಜೆ ಪಿಯವರಿಗೆಲ್ಲ ಹುಚ್ಚಿಡ್ದಿದೆ. ಈ ದೇಶದಲ್ಲಿ ಯಾರು ನೆಮ್ಮದಿಯಾಗಿರಬಾರ್ದು, ಈ ರಾಜ್ಯದಲ್ಲಿ ಯಾರು ನೆಮ್ಮದಿಯಾಗಿರಬಾರ್ದು, ಬರೀ ಗಲಾಟೆ ಮಾಡ್ಕೋಬೇಕು, ಬರೀ ಹಿಂದುತ್ವ, ಇನ್ನು ಹಿಂದುತ್ವ. ಇನ್ನೇನು ಅಭಿವೃದ್ಧಿ ಏನು ಮಾಡಿದರು ಅವ್ರೇನೋ ಒಂದು ಡ್ಯಾಮ್ ಕಟ್ಟಿದಾರ, ಒಂದು ಕೈಗಾರಿಕೆ ಸ್ಥಾಪನೆ ಮಾಡಿದಾರ, ಏನು ಮಾಡಿದ್ದಾರೆ? ಏನೂ ಮಾಡಿಲ್ಲ. ಬರೀ ಹಿಂದೂಗಳ ಮನಸ್ಸಿಗೆ ಬದಲಾವಣೆ ಮಾಡೋಂಥ ಪ್ರಯತ್ನ. ದತ್ತಪೀಠ, ಶ್ರೀರಾಮ, ನಾವು ದತ್ತಪೀಠ ಭಕ್ತರೇ, ಶ್ರೀರಾಮನ ಭಕ್ತರೇ. ಇವ್ರಂಗೆ ಎದೆ ಸುಮ್ಮನೆ ರೋಡ್ ತುಂಬ ಎಲ್ಲ ಕೂಗಾಡ್ಕೊಂತ ಹೋಗ ಹೋಗ್ತೀವ? ಹೋಗಲ್ಲ. ಜನರುಗಳಿಗೆ ಬೇಕಾಗಿರೋದು ನೆಮ್ಮದಿ, ಅಭಿವೃದ್ಧಿ, ಸೌಹಾರ್ದತೆ ಎಲ್ಲ ನಾವು ಯುವಕರಿಗೆ ಉದ್ಯೋಗ. ಅದು ಬಿಟ್ಟು ಏನೇನೋ ಬರೀ ಸುಮ್ಮ ಸುಮ್ಮ ಸಣ್ಣ ಪುಟ್ಟದಕ್ಕೆಲ್ಲ ಅವ್ನು ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಆ ರೀತಿ ಬೈದಿದ್ದಾನೆ.
ಹೌದು.
ಅವನ ಅಕ್ಕ ತಂಗಿ ಯಾರು ಬೈದರೆ ಬಿಡ್ತಾರಾ?
ಹಾಂ.
ಇದನ್ನು ನಾನು ಖಂಡಿಸ್ತೀನಿ.